ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡಬೇಕು ಅಂತ ಸ್ವಲ್ಪ ಚರ್ಚೆ ಆಗ್ತಿತ್ತು, ಅದು ಮುನ್ನೆಲೆಗೆ ಬಂತು. ಬಿಜೆಪಿಯವರು ಸಾಕಷ್ಟು ವಿರೋಧ ಮಾಡ್ತಿದ್ದಾರೆ ಸರ್, ಅದನ್ನು ಯಾವುದೇ ಕಾರಣಕ್ಕೂ ಆಗೋದಕ್ಕೆ ಬಿಡೋದಿಲ್ಲ ನಾವು ಅನ್ನುವಂಥದ್ದು.
ಭಾರತೀಯ ಜನತಾ ಪಕ್ಷದ ಬುದ್ಧಿ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು, ಆ ನಾಯಕರುಗಳ ಬುದ್ಧಿ. ಅವರು ಮಹಾತ್ಮ ಗಾಂಧಿನೇ ಒಪ್ಪಲ್ಲ. ಅವರು ಇಡೀ ಪ್ರಪಂಚ ಮಹಾತ್ಮ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಮಹಾತ್ಮ ಗಾಂಧಿ ಅವ್ರನ್ನ ಮಹಾತ್ಮ ಅಂತ ಒಪ್ಕೊಂಡ್ರೆ ಇವ್ರು ಮಾತ್ರ ಒಪ್ಪಲ್ಲ. ಇವರು ನಾಥೂರಾಮ್ ಗೂಡ್ಸೆನ ಮಹಾತ್ಮ ಅಂತಾರೆ ಇವರು. ಆ ಥರದ ಮನಸ್ಥಿತಿಯವರು ಅವರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೈಸೂರಿನ ಮಗನಾಗಿ ನಲವತ್ತೈದು ವರ್ಷದಿಂದ ಪಾರದರ್ಶಕವಾದಂಥ ರಾಜಕೀಯ ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಹದಿನಾರು ಬಾರಿ ಬಡ್ಜೆಟ್ನ ಮಂಡಿಸಿರುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಅವರೊಬ್ಬರೇ. ಮತ್ತು ಅವರು ಕರ್ನಾಟಕ ರಾಜ್ಯಕ್ಕೆ ಸುಮಾರು ಯೋಜನೆಗಳನ್ನ ತಂದಿದ್ದಾರೆ ಮತ್ತು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದೇ ರೀತಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ಅವರ ಕೊಡುಗೆ ಅಪಾರವಾದಂಥದ್ದು. ಇವತ್ತು ಕೆ ಆರ್ ಎಸ್ ರಸ್ತೆ ಅಂತ ಏನು ನಾವು ಲೋಕಾರೂಢಿಯಾಗಿ ಮಾತಾಡುವಂಥದ್ದು, ಕೆ ಆರ್ ಎಸ್ ರಸ್ತೆ ಅಂತ ಹೇಳ್ತೀವಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆ ಅಂತ ಹೇಳ್ತೀವಿ, ಕುಂಬಾರ ಕೊಪ್ಪಳಿಗೆ ಹೋಗೋ ದಾರಿ ಅಂತ ಹೇಳ್ತೀವಿ. ಈ ಥರ ನಾವು ಅವೆಲ್ಲ ವಿಚಾರಗಳನ್ನ ನಾವು ಮಾತಾಡ್ತೀವಿ. ಇವತ್ತು ಆ ರಸ್ತೆಯಲ್ಲಿ ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿವರೆಗೂ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲು ಕೊಟ್ಟರು, ನಾರಾಯಣ ಹೃದಯಾಲಯ ಕೊಟ್ಟರು, ಟ್ರಾಮಾ ಸೆಂಟ್ರ್ ಕೊಟ್ಟರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕೊಟ್ಟರು, ಚರಕ ಹಾಸ್ಪಿಟ್ಲು ಕೊಟ್ಟರು, ಮತ್ತು ಎಲ್ಲ ಆಯುರ್ವೇದಿಕ್ ಹಾಸ್ಪಿಟ್ಲು ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಗ ಇಲ್ಲಿವರೆಗೆ ಅವ್ರು ಮುಖ್ಯಮಂತ್ರಿ ಆದ ನಂತರ ಕಿದ್ವಾಯಿ ಸೆಂಟ್ರ್ ಅಂತಂದರು. ನೆಫ್ರೋಲಾಜಿನ ಈಗ ಬಡ್ಜೆಟಲ್ಲಿ ಮ ತಂದಿದ್ದಾರೆ ಮತ್ತು ಕ್ಯಾಬಿನೆಟಲ್ಲೂ ಅಪ್ರೂವಲ್ ಆಗಿದೆ, ಅದಕ್ಕೂ ಗುದ್ಲಿ ಪೂಜೆಗಳು ಆಗಿದೆ, ಅದನ್ನು ಶುರುವಾಗಿದೆ ಈಗ. ಮತ್ತು ಮೈಸೂರು, ಹಾಸನ, ಚಾಮರಾಜನಗರ, ಮಂಡ್ಯ, ಕೊಡಗು ಈ ಐದು ಜಿಲ್ಲೆಯವ್ರಿಗೂ ಈ ರಸ್ತೆಯಲ್ಲಿ ಅವರು ತಂದಿರುವಂಥ ಆರೋಗ್ಯ ಸಮುಚ್ಚಯ ಸಮುಚ್ಚಯ ಭವನಗಳು ಇಷ್ಟು ಜಿಲ್ಲೆಯವ್ರಿಗೂ ಉಪಯೋಗ ಆಗುವಂಥದ್ದು. ಮತ್ತು ಈ ಐದು ಜಿಲ್ಲೆಯಿಂದ ಡಯಾಲಿಸಿಸ್ ಪೇಷಂಟ್ಗಳು, ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಲಿರುವಂಥ ಪೇಷಂಟ್ಗಳು ಸಾವಿರಾರು ಜನ ಇದ್ದಾರೆ.
ಬೇರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಡಯಾಲಿಸಿಸ್ ಸೆಂಟರ್ಗಳೈತೆ, ನಮ್ಮ ಮೈಸೂರಿನಲ್ಲೂ ಐತೆ, ಕೆ ಆರ್ ಹಾಸ್ಪಿಟ್ಲಲ್ಲಿ ಸರ್ಕಾರಿ ಡಯಾಲಿಸಿಸ್ ಸೆಂಟರ್ಗಳು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಈ ಐದು ಜಿಲ್ಲೆಯವರು ನಮಗೆ ಇಲ್ಲಿಗೆ ಬರ್ತಾರೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಡಯಾಲಿಸಿಸ್ ಬೆಡ್ಗಳು ಬೇಕು ನಮಗೆ ಅಂತ ಕೇಳ್ಕೊಂಡಾಗ ನೂರು ಬೆಡ್ನ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯನವರು. ನೂರು ಬೆಡ್ಡು ಅಂತಂದರೆ ಪ್ರತಿ ದಿವಸ ಒಂಬೈನೂರಿಂದ ಸಾವಿರ ಜನ ಡಯಾಲಿಸಿಸ್ ಮಾಡಿಸ್ಕೊಬೋದು. ಸುಸಜ್ಜಿತವಾದಂಥ ಕಟ್ಟಡವನ್ನು ಕೊಟ್ಟು, ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ಗಳನ್ನ ಕೊಟ್ಟು, ಈಗ ಟ್ರಾಮಾ ಸೆಂಟ್ರು ನಿಮಾನ್ಸ್ ಹಾಸ್ಪಿಟ್ಲು ಹೋಗ್ಬೇಕು, ಏನಾದ್ರು ತಲೆಗೆ ಎದ್ದು ಬಿದ್ದರೆ ಇಲ್ಲ ಏನಾದ್ರು ಹೆಡ್ ಇಂಜುರಿಗಳಾದರೆ. ಇವತ್ತು ನಿಮಾನ್ಸ್ ಹಾಸ್ಪಿಟ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಮೈಸೂರಿನಲ್ಲಿ ಟ್ರಾಮಾ ಸೆಂಟ್ರ್ ತಂದಿರೋದು ಸಿದ್ದರಾಮಯ್ಯನವರು. ಬೆಂಗಳೂರಿಗೆ ಕರ್ಕೊಂಡೋಗೋಷ್ಟ್ರೊಳಗೆ ಆ ಪೇಷಂಟ್ ಸತ್ತೋಯ್ತಿದ್ದ. ಆಗ ಅಪಘಾತ ಆದ ಹತ್ತು ನಿಮಿಷಕ್ಕೆ ಟ್ರಾಮಾ ಸೆಂಟ್ರಿಗೆ ಬಂದರೆ ಇಲ್ಲೇ ಬದುಕುವಂಥ ಚಾನ್ಸಸ್ಗಳು ಜಾಸ್ತಿ ಐತೆ. ಮತ್ತು ನೆಫ್ರೋಯೂರಾಲಜಿ, ಈಗ ನಾನು ಹೇಳಿದ್ನಲ್ಲ, ಈ ಕಿಡ್ನಿ ಸಮಸ್ಯೆ ಇವೆಲ್ಲದಕ್ಕೂ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಕ್ಯಾಪಿಟಲ್ ಸಿಟಿಗೆ, ರಾಜಧಾನಿಗೆ. ಅದೆಲ್ಲ ಸವಲತ್ತುಗಳನ್ನು ಇಲ್ಲಿ ಮಾಡಿಕೊಡ್ತಾ ಇರುವಂಥದ್ದು ಯಾರು? ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರ ಹೆಸರನ್ನ ಇಡೀ ಮೈಸೂರಿನ ನಾಗರಿಕರು, ಮೈಸೂರಿನ ಸಾರ್ವಜನಿಕರು, ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅವ್ರ ಹೆಸರನ್ನ ಇಡಬೇಕು ಅಂತ ಒಕ್ಕೂರ್ಲಿಂದ ನಮಗೆ ಹೇಳಿರೋದ್ರಿಂದ ನಾನು ಅದಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, ತದನಂತರ ನಮ್ಮ ಕಾರ್ಪೊರೇಷನ್ನ ಕಮಿಷನರ್ ಅವ್ರಿಗೆ. ಅವ್ರ ಹೆಸರು ಇಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ವಿರೋಧ ಮಾಡುವಂಥದ್ದು ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಉರಿಗೆ ಮಾಡ್ತಾರೆ. ಅದನ್ನೆಲ್ಲವನ್ನು ನಾವು ಅದಕ್ಕೆಲ್ಲದಕ್ಕೂ ನಾವು ಬೆಲೆ ಕೊಡುವಂಥದ್ದೇನಿಲ್ಲ ಅಂತ ಅನ್ನೋದು ನನ್ನ ನನ್ನ ಅನಿಸಿಕೆ, ವೈಯಕ್ತಿಕವಾದ ಅನಿಸಿಕೆ. ಮತ್ತು ಯಾರ್ದೋ ಹೆಸರನ್ನ ತೆಗೆದು ಯಾರ್ದೋ ಹೆಸರನ್ನ ಇಡ್ತಾ ಇದ್ದಾರೆ ಅಂತ ಅನ್ನೋದು ಸುಳ್ಳು. ಪ್ರಿನ್ಸ್ ಕಾಂತರಾಜ ಅಮ್ಮಣ್ಣಿ ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲಿಗೆ ಟಿ ಕೆ ಟಿ ಬಿ ಅಂತ ಏನೈತೆ ಅದಕ್ಕೆ ಅದ್ರ ಹೆಸರು ಇದ್ದೇ ಇರ್ತದೆ. ಆ ಹೆಸರನ್ನ ನಾವೇನು ಬದಲಾವಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾವು ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂಥ ಆ ರಸ್ತೆಗೆ ಮತ್ತು ಎಲ್ಲ ಘಟಕಗಳನ್ನು ಒಂದೇ ರಸ್ತೆಯಲ್ಲಿ ಸಿಗುವಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅದು ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ನಗರದಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ಕಾರಣಕರ್ತರು ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್. ಅದಕ್ಕೆ ಅವ್ರ ಹೆಸರನ್ನ ನಾವು ಇಡ್ತಾ ಇದ್ದೀವಿ. ನಾವು ನಾವು ಅಂದರೆ ಸಾರ್ವಜನಿಕರು ಎಲ್ಲರನ್ನೂ, ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಾಯಕರುಗಳು ಮಾತ್ರ ಅಲ್ಲ, ಇಡೀ ಮೈಸೂರು ನಗರ ಮತ್ತು ಜಿಲ್ಲೆಯ ನಾಗರಿಕರುಗಳು, ಸಾರ್ವಜನಿಕರುಗಳು ಎಲ್ಲರನ್ನೂ ಸೇರಿ ಅದನ್ನು ಇಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಾವು ಇಡ್ತೀವಿ. ಅದನ್ನು ವಿರೋಧ ಮಾಡೋರಿಗೆ ದಯವಿಟ್ಟು ನಾನು ಹೇಳೋದು ಅವ್ರಿಗೆ, ರಾಜಕೀಯನ ಬೇರೆ ವೇದಿಕೆಗಳಲ್ಲಿ ಮಾಡ್ದ, ಸಾಧನೆ ಮಾಡಿದಂಥ ಸಾಧಕರನ್ನ, ಕೊಡುಗೆ ಕೊಟ್ಟಂಥ ಅಭಿವೃದ್ಧಿಕಾರರುಗಳ ಹೆಸರನ್ನ ಇಡಬೇಕು ಅಂತ ಅಂದಾಗ ವಿರೋಧ ಮಾಡೋದು, ಅದಕ್ಕೆ ಪ್ರತಿಭಟನೆ ಮಾಡೋದು ಅವೆಲ್ಲ ತಪ್ಪು ಅಂತ ಅನ್ನೋದು ನನ್ನ ಅನಿಸಿಕೆ. ಅದನ್ನು ಅವರೂ ಅರ್ಥಕೊಂಡು ಮಾಡ್ತಾರೆ ಅಂತ ಅನ್ನೋದು.
ಸರ್, ಯದುವೀರ್ ಯದುವೀರ್
ಸರ್, ಈಗ ಮೂಡ ವಿಚ ಮೂಡ ವಿಚಾರದಲ್ಲಿ ಅವರೇ ಸ್ವತಃ ಆರೋಪ, ಅವ್ರ ಮೇಲೆ ಆರೋಪ ತರಾತುರಿ ಅಂತ ಕೇಳ್ತಾರೆ.
ಹೆಸರು ಯಾಕೆ ಇಡ್ತಿದ್ದೀರಿ ಅವ್ರನ್ನ?
ರೀ, ಮೂಡ ವಿಚಾರ ಮೂಡ ವಿಚಾರ ಅಂತ ಹೇಳ್ತಿರಲ್ರಿ. ಮೂಡ ವಿಚಾರದಲ್ಲಿ ನಾನು ಒಬ್ಬ ಮೂಡ ಮೆಂಬರ್ ಆಗಿ ನಾನು ಪ್ರತಿ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ. ನಾನು ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಚುಕ್ಕೆನುವೆ ಯಾವುದೇ ಒಂದು ಪೇಪರಲ್ಲಿ ಇಟ್ಟಿಲ್ಲ ರೀ. ಇವರು ಸುಳ್ಳು ಆಪಾದನೆಗಳನ್ನ ಮಾಡ್ತಾ ಇರೋದು, ಅದರಲ್ಲಿ ತಿರುಳೇ ಇಲ್ಲ. ಸಿದ್ದರಾಮಯ್ಯನವ್ರ ಹೆಸರನ್ನ ಸುಮ್ ಸುಮ್ಮನೆ ಅವರ ಆಡಳಿತ ವೈಖರಿ ಮತ್ತು ಅವರ ಏನು ನಲವತ್ತೈದು ವರ್ಷದ ಜೀವನದಲ್ಲಿ ಯಾವುದೇ ಥರವಾದ ಒಂದು ಕಪ್ಚುಕ್ಕೆನೂ ಇಲ್ಲ. ಹೆಂಗಾರು ಮಾಡೋ ಒಂದು ಕಪ್ಚುಕ್ಕೆ ಅವ್ರ ಅವರ ಜೀವನದಲ್ಲಿ, ಅವ್ರ ಜೀವನದ ಇತಿಹಾಸದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು, ಅವ್ರ ಪುಟದಲ್ಲಿ, ಜೀವನದ ಪುಟದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಆಪಾದನೆ ಮಾಡ್ತಾ ಇರೋದಷ್ಟೇ. ಅದಕ್ಕೂ ಅದು ಆ ಮೂಡ ವಿಚಾರಕ್ಕೂ ಸಿದ್ದರಾಮಯ್ಯನವ್ರಿಗೂ ಒಂದು ಚೂರು ಸಂಬಂಧ ಇಲ್ಲ. ಅವರು ಅವ್ರ ಪತ್ನಿಯವರು ಸೈಟ್ ತಗೊಂಡ್ರು ಅಂತ ಹೇಳ್ತಾರೆ, ಅದು ಕಾನೂನಾತ್ಮಕವಾಗಿ ಏನು ಕೊಡಬೇಕು ಅವತ್ತು ಕೊಟ್ಟಿದ್ದಾನೆ. ಅದಕ್ಕೇನು ಇನ್ಫ್ಲೂಯೆನ್ಸ್ ಮಾಡೋರ ಸಿದ್ದರಾಮಯ್ಯನವರು? ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟವರ? ಸಿದ್ದರಾಮಯ್ಯನವರ ಹೆಸರನ್ನ ಸುಮ್ಮ ಸುಮ್ಮನೆ ತಂದು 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 ಇದೇ ಇದರಲ್ಲಿ ನಾನು ಹೇಳಿದೆ. ನಾನು ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಮೊದಲನೇ ದಿವಸದಿಂದನೂ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರಿಗೂ ಮೂಡ ಹಗರಣಕ್ಕೂ ಸಂಬಂಧ ಇಲ್ಲ. ಮೂಡ ಹಗರಣನೇ ಬೇರೆ. ಮೂಡ ಹಗರಣದ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಆಪಾದನೆ ಮಾಡ್ತಾ ಇದ್ದಾರೆ, ಯಾವ ಪಕ್ಷದವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಅವರೇನೆ ಆ ಹಗರಣದಲ್ಲಿ ಫಲಾನುಭವಿಗಳು. ಅವ್ರ ಪಕ್ಷದವರಲ್ಲಿ ಯಾರ್ಯಾರು ಈಗ ಆಪಾದನೆ ಮಾಡಿರುವಂಥ ಆಪಾದನೆ ಮಾಡ್ತಾ ಇರುವಂಥ ನಾಯಕರುಗಳಿದ್ದಾರೆ, ಅವರೇನೆ ಅವ್ರ ಪಕ್ಷದ ಅಧ್ಯಕ್ಷರುಗಳು ಫಲಾನುಭವಿಗಳು. ಅದರಲ್ಲಿ ಅವೆರಡು ಪಕ್ಷ ಏನೈತೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು, ಅವರನ್ನೇ ಹೆಚ್ಚು ಫಲಾನುಭವಿಗಳು. ಸಿದ್ದರಾಮಯ್ಯನವ್ರದ್ದು ಕಿಂಚಿತ್ತೂ ಅದರಲ್ಲಿ ಇಲ್ಲ, ಇದು ಸತ್ಯ. ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಆಪಾದನೆ ಮಾಡ್ತಾರಲ್ಲ, ಅವ್ರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಏನಾದ್ರು ಸಾಬೀತು ಮಾಡ್ಬಿಟ್ರೆ ಮೂಡದಲ್ಲಿ ನೀವು ಹೇಳ್ದಂಗೆ ನಾನು ಕೇಳ್ತೀನಿ.